ನಮಸ್ಕಾರ ಫ್ರೆಂಡು, ಇವತ್ತು ರವಿವಾರ ಇದೆ ಅಂತ ಏನು ಮಾಡೋಣ ಅಂತಿದ್ದೆ. ಹಾಗೆ ಫ್ರೆಂಡ್ಸ್ ನೋಡಿ, ಶಾಲೆಯಲ್ಲಿ ಹುಡುಗರು ಭಾಳ ಭಾಳ ಇತ್ತು. ಹಾಗೆ ಒಂದು ಚಿಕ್ಕ ಕಾಮಿಡಿ ಮಾಡೋಣ ನಾವು ಅಂತ ಯೋಚನೆ ಮಾಡಿದೆ. ಹಾಗೆ ಫ್ರೆಂಡ್ಸ್ ನೋಡಿ, ಚಪ್ಪಲ್ ಮಾರೋದು ಮಾಡೋಣ ಬನ್ನಿ. ಫ್ರೆಂಡ್ಸ್ ನೋಡಿ, ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಾ ಇದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ನಿಮ್ಮೆಲ್ಲರ ಸಪೋರ್ಟ್ ನಮಗೆ. ಹಳ್ಳಿ ಹುಡುಗ MASTER VLOG. ಇವತ್ತರ ಚಪ್ಪಲ್ ವ್ಯಾಪಾರ ಹಾಕತ್ತಿಲ್ಲ ನೋಡು ಬಾವು ಮರ ತುಡು ಮಾಡಿಟ್ಟು ಚಪ್ಪಲ್ ಇಲ್ಲೇ ಅದಾವು. ಅವನು ಬೋಲ್ ಬೋಲ್ ಫೋನ್ ಹಚ್ಚತ್ತಾಳು. ಅವನವನ ಅಂಗಡಿ ಹಚ್ಕೊಂಡು ಇವತ್ತು ಯಾವ ಗಿರಾಕಿ ಬರ್ತಾವ ನೋಡ್ಕೊಂತ ಪಟ್ನ ಮಳಿ ಒಂದ್ ಬರತತಿ. ಲಗುಟ್ ಲಗುಟ್ ವ್ಯಾಪಾರ ಹಚ್ಚಿ ಹೋಗೋಣ ಬಾರೋ ಮಾರಾಯ. ನಮ್ಮ ಬುಲ್ಬುಲ್ ಅಕ್ಕಿ ಒಬ್ಬ ಕಾಡತ್ತಾಳ ಆಕಿ. ಅವನ ಅವನ ಅಕ್ಕಿಗೆ ಬಿರಿಯಾನಿ ಅಂತ ಬಿರಿಯಾನಿ ನಮ್ಮದ ಈ ಚಪ್ಪಲ್ ಮಾಡೋದು ಭಾಳ ಇರ್ತೈತಿ ನೋಡಿ. ಅಮೇರಿಕಾ ಬ್ರ್ಯಾಂಡ್ ತುಡು ಮಾಡ್ಕೊಂಬಂದ ಅವನ ಅವನ ಎಷ್ಟು ಕಷ್ಟಪಟ್ಟು ಗೊತ್ತೈತಿ. ಅವನ ಚಪ್ಪಲ್ ಸಿಗೋಲ್ ಬಡ ಬಡದ ತುಡು ಮಾಡಿದ್ದು. ಇವು ಪ್ರಾಚೀನ ಕಾಲದಿಂದ ಬಂದಿದ್ದು ಸ್ಪಾರ್ಕ್ ಅಂತ. ಎಂತ ಸ್ಪಾರ್ಕು ಇವು ನೋಡ್ರಿ, ರಷ್ಯಾ ಇವ ಬ್ರ್ಯಾಂಡ. ನಾವು ಇನ್ನು ಯಾವ್ಯಾವ ಅದಾವಪ್ಪ, ಭಾಳ ತುಡು ಮಾಡಿ ನಿನ್ನೆ. ಇವ ಆಫ್ರಿಕಾದ ಇವು ಇನ್ನ ಎಟ್ಟದಾವ ಇವ. ಏ ಭಾಳ ಮಾಡ್ಯಪ್ಪ ಇವತ್ತು ತುಡುಗ. ಇಂಡಿಯಾ ಬ್ರ್ಯಾಂಡ್ ನೋಡಿ ಫ್ರೆಂಡ್ಸ್, ನೋಡಿ ಮತ್ತೆ ಯಾವ್ದು ತೋರಿಸ್ಲಿ. ಹಾ ಇದು ನೋಡಿ ಯಾವ ಚಪ್ಪಲು ಇವತ್ತು ಅಕ್ಕಿ ನಾವು ಯಾವ ವ್ಯಾಪಾರ ಬರ್ತಾವಲ್ಲ ನೋಡು ಕುಂತ. ಹ್ಮ್ ಬುಲ್ ಬುಲ್ ಫೋನ್ ಹಚ್ಚತ್ತಾಳು ಮಾರಯ್ಯ, ಚಪ್ಪಲ್ ವ್ಯಾಪಾರ ಆಗಬತ್ತ, ಬಿರಿಯಾನಿ ಬೇಕಂತ ನಡ್ಸು ಬಿರಿಯಾನಿ. ನಾವು ವ್ಯಾಪಾರ ಆವತ್ತು ತಲಿ ಕೇರ್ಕೊಂಡ್ ಕುಂದ್ರದಾಗಿತ್ತು. ಸರಿಪ್ಪ, ತಲಿ ಸುತ್ಕೊಂಡ್ ಮತ್ ಮಳಿ ಬಂದ್ ಹಾರಿಗೆ ತಲಿ ಇದ್ಯಾಕೆ ಹಿಂಗಿತ್ತು?
ಇಲ್ಲಿ ಬಲ್ಲಿ ತೊಂಬ. ಚಪ್ಪಲ್ ಬೇಕಲೇ ನಿಂಗ?
ಹಾ,
ಏನ್ ಚಪ್ಪಲ್ ಎಲ್ಲಿ ಕಳ್ಕೊಂಡ್ನ್ಯಾ?
ನಾನ್ ಚಪ್ಪಲಿ ಎಲ್ಲೋ ಹೋಗಿದಾವ.
ಹೋಗ್ಯಾವು.
ಹಾ,
ಬಟ್ಟಿ ಬಾಯಿ ಬಳಸಿಲ್ಲ.
ವೈಟಿ ಹಾಗೆ ಇರ್ತದ.
ಚಪ್ಪಲ್
ಅಣ್ಣ, ಚಪ್ಪಲ್ ಬರ್ತದ ನೋಡ್ದ.
ಚಪ್ಪಲ್ ತಗೋರಿ.
ಏನ್ ಅಣ್ಣ, ಏನ್ ಇಟ್ಟಿ ಚಪ್ಪಲ?
ಏ ನಿಮ್ಮಪ್ಪ ಆಫ್ರಿಕಾ ಇಂಡಿಯಾ ಚೀನಾ ಬ್ರ್ಯಾಂಡ್ ಅದಾವ ತಗೋರಿ, ಚಲೋ ಅದಾವ ಇಂಡಿಯಾ ಬ್ರ್ಯಾಂಡ.
ಏನು ಏನು ಎಲ್ಲ ಚೈನಾನ ಮಾಲ್ ಐತ್ಲ ಇದ.
ಏ ನಿಮ್ಮ ಅಪ್ಪರ ಹಂಗೆಲ್ಲ ನೋಡಕ್ ಹೋಗ್ಬಿಡ್ರಿ, ಬ್ಯಾಡ್ರಿ ಅದಾವ ಚಪ್ಪಲ.
ನಿನ್ನೂ ಮಸ್ತ್ ಕಾಣತಾವಲ್ಲ ಮತ್ತ.
ಏ ಮಾರ ಅಲ್ಲಿ ತಗೋರೋ, ನಮ್ಮ ಏನ್ ಮಾಡ್ತಿ?
ಏನ್ ತುಡು ಮಾಡಿದ್ರೆ ಕಾಣತಾವಲ್ಲ ಚಪ್ಪಲ್ ಇವ.
ಏ ಫೇವರ್ ಮಾರ ನೋಡ್ದ ಹೊಳ್ಳಿಸ್ ನೋಡ ಹೆಂಗದಾವ ಹಂಗದಾವ. ಏನ್ ನೋಡ್ತಿ?
रुको जरा,
ಬಡ ಬಡ ತಗೋ ತಗೋಲೇ ಯಾಕೋ ಈಗ ಗಾಡಿ ಬರ್ತೈತಿ ನಿನಗ ನೋಡ್ದ. ಹಾಕೋ ಹಾಕೊಂಡ್ ನೋಡಲೇ, ಏನ್ ಅನ್ಸತಿ?
ಹಾ
ಎಷ್ಟು ಅವಕ್ಕ?
ಏ ಪಪ್ಪು ಅದೆಲ್ಲ ಇಲ್ರಿ, ಈಗ ಇಲ್ಲೇ ಕೊಂಡ್ರಬೇಕ್, ರೊಕ್ಕ ಕೊಡ್ಬೇಕ್.
ಹಾ,
ಹಾ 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 ಹಾ.
ಹಾ ಹೆಂಗ ಅನ್ನಾರ ಚಲೋ ಅದಾವ್ರಿ?
ಏ ಅಣ್ಣ, ಒಂದ್ ಸ್ವಲ್ಪ ಏರ್ಸ್ಲಿ ಮ್ಯಾಗ ಚಪ್ಪಲ.
ಅದನ್ನ ಹಾ ಚಪ್ಪಲ್ ಬರಿ ಅದಾವಲ್ಲ.
ಹಾ, ಮಸ್ತ್ ಅದಾವ, ಗಟ್ಟಿ ಅದಾವಲ್ಲವ.
ಬರ್ಬರ್ದಾವ ಇಲ್ರಿ?
ಹಾ, ಇದಾವಲ್ಲ.
ಹೌದು, ತೆಗಿ ನೋಡೋಣ, ಹೊಡೆದ್ ನೋಡೋಣ ಹಂಗ.
ಹಾ
ಓಯ್ ಏನ್ ಮಾಡ್ತೀನಿ ಇವನಪ್ಪರ? ಏಯ್ ಹಿಡ್ದಳಗ ಇಲ್ಲಿ ಎಟ್ಟಕೊಂದತಿ ಜಿಗಾಡ್ತಾನ.
ಬೇಡ ಬೇಡ, ರೊಕ್ಕ ರೊಕ್ಕ ತಗೋ, ರೊಕ್ಕ ಕೊಡ ನೂರು ರೂಪಾಯಿ ಅಂತ.
ಹಾ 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 ತಗೋ.
ರೊಕ್ಕ ಕೊಡು. ಹಾ ಆಯ್ತು ಹೋಗೋಣ.
ಚಪ್ಪಲ್ ಬಾರಿ ಸಿಕ್ಕೋ, ರೊಕ್ಕ ಕೊಡ್ರ, ರೊಕ್ಕ ಕೊಡ್ರಿ.
ಇವತ್ತು ಆತಪ್ಪ ನೂರು ರೂಪಾಯಿ ಅವರ ಬಿರಿಯಾನಿ ತಿನ್ನೋಣ ಇವತ್ತಾಕಿ ಹಡ್ಸು ಗಿಳ್ಗುಲಿಗೆ ತಿನ್ಸೋಣ. ನಾವು ಮತ್ತೆ ಮನ್ಯಾಗೆಲ್ಲ ಜಡ ಹತ್ತಾಳು.
ಚಪ್ಪಲ್ ಬಾರಿ ಸಿಕ್ಕೋಲ್ಲಿ ನಿನಗ.
ದೋಸ್ತ ಚಪ್ಪಲ್ ಎಲ್ಲಿ ತಗೊಂಡು? ನಮ್ಮ ಅಣ್ಣ ಕೊಡ್ಸಿದ್ದ.
ಏನು ಮುಟ್ಟನು ಅಲ್ಲಿ ಮಬ್ಬ ಒಬ್ಬ ಸುಳೆ ಮಗ ಅದಲ್ಲ, ಚಪ್ಪಲ್ ಮಾರತಾನ ಇಲ್ಲಿ. ಏ ತಗೊಂಡು.
ನೋಡಿ ಫ್ರೆಂಡ್ಸ್, ಮುಂದುವರೆದ ಭಾಗ ಡಾಣಗು ಸ್ಟುಡಿಯೋ ಅಲ್ಲಿ ನಿಮಗೆ ದೊರೆಯುತ್ತದೆ. ಹಾಗೆ ಅಲ್ಲಿ ಹೋಗಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ನೋಡಿ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಒಂದು ಕಮೆಂಟ್ ಮೂಲಕ ನಮ್ಮ ಅನಿಸಿಕೆಯನ್ನು ತೋರಿಸಿ ಫ್ರೆಂಡ್ಸ್. ಬಾಯ್ ಬಾಯ್, ಟಾಟಾ.